ನಮಸ್ಕಾರ ಸ್ನೇಹಿತರೆ, welcome to Kempi's kitchen. ಇವತ್ತು ಭಾನುವಾರ ಮತ್ತು ಸೋಮವಾರದ ಲಾಗನ್ನು ಎರಡನ್ನು ಮಿಕ್ಸ್ ಮಾಡಿ ಹಾಕ್ತಾಯಿದ್ದೀನಿ. ನಾನು ನೋಡ್ತಾ ಇದ್ದೀರಲ್ಲ, ಅಕ್ಕಿ ಎಲ್ಲ ನೆನೆ ಹಾಕಿದ್ದೆ, ಅದನ್ನೆಲ್ಲ ರುಬ್ಬಿಟ್ಬಿಡ್ತಾ ಇದ್ದೀನಿ. ಯಾಕೆಂದರೆ ಭಾನುವಾರ ರುಬ್ಬಿಟ್ರೆ ಸೋಮವಾರ ದೋಸೆ ಮಾಡಲಿಕ್ಕೆಲ್ಲ ಸರಿ ಆಗುತ್ತೆ ಅಂತ. ಮಾಮೂಲಿ ಸ್ವಲ್ಪ ಸೋಡಾನ ಹಾಕಿದ್ದೀನಿ. ಉಕ್ಕು ಬರೋದಿಲ್ಲ, ಅಂದರೆ ಉಕ್ಕು ಬರಲಿಲ್ಲ ಅಂದರೆ ದೋಸೆ ಚೆನ್ನಾಗಾಗೋದಿಲ್ಲ. ಆ ಕಾರಣಕ್ಕೆ ಒಂದೇ ಒಂದು ಚಿಟಿಕೆಯಷ್ಟು ಸೋಡಾ ಹಾಕಿ ಉಪ್ಪನ್ನು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಕಲಸಿಡ್ತೀನಿ. ಚಳಿಗಾಲ ಆದ್ದರಿಂದ ಈ ಕಡೆ ತುಂಬ ಕೋಲ್ಡ್ ಇರೋದ್ರಿಂದ ಅಡುಗೆ ಸೋಡಾನ ಹಾಕಲೇಬೇಕಾಗುತ್ತೆ. ಅದರಲ್ಲೂ ದೋಸೆ ಇಡ್ಲಿ ಅಡುಗೆ ಸೋಡಾ ಇಲ್ಲ ಅಂದರೆ ದೋಸೆ ಇಡ್ಲಿ ತಿನ್ನಲಿಕ್ಕೆ ಆಗೋದೇ ಇಲ್ಲ ಅಂತ ಹೇಳ್ತೀನಿ. ಸ್ನೇಹಿತರೆ, ಇವತ್ತಿನ ವಿಡಿಯೋ ಏನಾದರೂ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಡಿ, ಹೊಸದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಹಾಕೋದನ್ನು ಮರಿಬೇಡಿ. ಹಾಗೆಯೇ ಹೆಸರು ಕಾಳು ಮೊಳಕೆ ಕಟ್ಟಬೇಕಾಗಿತ್ತು, ಅದಕ್ಕೋಸ್ಕರ ಹೆಸರು ಕಾಳನ್ನು ನೆನೆ ಹಾಕ್ತಾಯಿದ್ದೀನಿ. ಈ ದಿನ ಬೆಳಗಾದರೆ ಏನು ಸಾಂಬಾರು ಮಾಡೋದಪ್ಪ ಅನ್ನಂಗಾಗಿದೆ. ಸಿಕ್ಕಾಪಟ್ಟೆ ಸೊಪ್ಪಿನ ರೇಟು ಸಹ ಜಾಸ್ತಿ ಆಗಿದೆ ಇತ್ತೀಚೆಗೆ. ಸೊಪ್ಪಲ್ಲಿ ಈ ಕಂಬಳಿ ಹುಳ ಟೈಮಲ್ಲಿ ಸೊಪ್ಪಲ್ಲಿ ಸ್ವಲ್ಪ ಅದ್ರ ನೋಡಿ ಸೋಸ್ಕೋಬೇಕು. ಅದ್ರ ಹಿಂಭಾಗದಲ್ಲೆಲ್ಲ ಸ್ವಲ್ಪ ಸಣ್ಣ ಸಣ್ಣ ಮೊಟ್ಟೆಗಳೆಲ್ಲ ಇರುತ್ತೆ. ಸೊಪ್ಪು ತೊಗೊಂಡ್ರು ಅರ್ಧ ಭಾಗ ಸೊಪ್ಪು ಸಿಗೋದೇ ಕಷ್ಟ, ಆ ಥರ ಆಗಿದೆ. ನೋಡಿ ಮಾಡಿ ತಗೊಳ್ಳಿ. ಏನಾರು ಅಪ್ಪಿ ತಪ್ಪಿ ಗೊತ್ತಿಲ್ಲದಿರೋ ತಿಂದರೆ ವಾಂತಿ ಭೇದಿ ಆಗುತ್ತೆ, ಬೇರೆ ಇನ್ನೇನೂ ಆಗೋದಿಲ್ಲ. ವಾಂತಿ ಭೇದಿ ಆಗೋದಂತೂ ಗ್ಯಾರಂಟಿ. ಹಾಗೆಯೇ ಏನಾದ್ರೂ ನೀವು ಶೀಟಿನ ಮನೆ ಇದೆ, ಹೆಂಚಿನ ಮನೆ ಇದೆ, ನಾವು ಹಳ್ಳಿಗಳಲ್ಲಿದ್ದೀವಿ, ಸ್ವಲ್ಪ ಖಾಲಿ ಜಾಗ ಇದೆ, ಸುತ್ತಮುತ್ತ ಗಿಡ ಮರಗಳೆಲ್ಲ ಇದೆ, ನಮ್ಮ ಮನೆಯಲ್ಲಿ ಕಂಬಳಿ ಹುಳಗಳು ಜಾಸ್ತಿ ಆಗಿದೆ. ಅದರಿಂದ ಯಾಕೆ ನಾನು ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂದರೆ, ಸಾಮಾನ್ಯವಾಗಿ ಹೆಂಚಿನ ಮನೆಗಳಲ್ಲಿ ಜಾಸ್ತಿ ಕಂಬಳಿ ಹುಳ ಬಂದು ಸೇರ್ಕೊಂಡ್ಬಿಟ್ರೆ ಜಾಸ್ತಿ ಆಗಿಬಿಡುತ್ತೆ. ಒಂದಕ್ಕಿಂತ ಎರಡು, ಎರಡು, ಎರಡಿಗಿಂತ ನಾಲ್ಕು, ನಾಲ್ಕಿಂತ ಎಂಟು, ಈ ಥರ 1 to double ಆಗ್ತಾ ಹೋಗುತ್ತೆ. ಆಮೇಲೆ ಶೀಟಿನ ಮನೇಲೂ ಅಷ್ಟೇ ಆಗಾಗ್ಗೆ ಕಚ್ಕೊಳ್ತಾ ಇರುತ್ತೆ. ಆಮೇಲೆ ನಾವು ಎಷ್ಟೇ ಕ್ಲೀನ್ ಮಾಡಿದ್ರೂ ಹಂಚಿನ ಮನೆಗಳಲ್ಲಿ ಸಂದಿಗುಂದಿಗಳು ಸೇರ್ಕೊಂಡಿರೋದು ಕಂಬಳಿ ಹುಳಗಳು ಬಿಡೋದೇ ಇಲ್ಲ. ಅದರಿಂದ ನಿಮಗೆ ಗೊತ್ತು ಏನೆಲ್ಲ ಪ್ರಾಬ್ಲಮ್ ಆಗುತ್ತೆ ಅಂತ. ಆ ಕಂಬಳಿ ಹುಳ ಬಂದಿದೆ ನಮ್ಮ ಕಣ್ಣಿಗೆ, ಒಂದೇ ಒಂದು ಕಂಬಳಿ ಹುಳ ಕಾಣಿಸ್ಕೊಂಡಿದೆ ಅಂತಂದರೆ ನೀವು ಮಾಡಬೇಕಾಗಿರೋದು ಒಂದೇ ಒಂದು ಕೆಲಸ. ಕಳ್ಳಿ ಎಲೆ ನೋಡಿರ್ತೀರಲ್ವಾ? ಕಳ್ಳಿ ಅಂದರೆ ಕಡ್ಡಿ ಕಳ್ಳಿ ಬರುತ್ತೆ, ಆ ಥರ ಅಲ್ಲ. ಪಾಪಸ್ ಕಳ್ಳಿ ಅಂತ ಬರುತ್ತೆ, ಅದು ಅಲ್ಲ. ಎಲೆ ಥರ ಬರುತ್ತೆ, ಅಂದರೆ ಎಲೆ ಅಂತಲ್ಲ, ದಪ್ಪ ಎಲೆ ಬರುತ್ತೆ. ಮುರಿದ್ರೆ ಹಾಲು ಬರುತ್ತೆ. ಹುಷಾರಾಗಿ ಮುರ್ಕೊಳ್ಳಿ ಅದನ್ನು, ಎಲೆ ಮುರ್ಕೋಬೇಡಿ. ಒಂದಿಷ್ಟುದ್ದ ಅದ್ರ ಎಲೆ ಸಮೇತ ಕಡ್ಡಿನ ಮುರ್ಕೊಳ್ಳಿ. ಒಂದು 2 4 5 ಒಂದೊಂದು ಮೊಳದಷ್ಟು ಉದ್ದ ಒಂದು ಕಳ್ಳಿ ಗಿಡನ ಮುರ್ಕೊಂಡು ಬಂದು ನಿಮ್ಮ ಮನೆ ಮೂಲೆ ಮೂಲೆಗಳಲ್ಲೂ ಹಾಕಿ. RCC ಮನೆ ಆಗಿದ್ರೆ ಮೇಲ್ಗಡೆ ಹಾಕಿ, ಶೀಟಿನ ಮನೆ ಆಗಿದ್ರು ಮೇಲ್ಗಡೆ ಹಾಕಿ. ನಿಮ್ಮ ಮನೇಲಿ ಏನಾರು ಹಿತ್ಲಲ್ಲಿ ಏನಾರು ಕಂಬಳಿ ಹುಳ ಕಾಣಿಸ್ತಾ ಇದೆ ಅಂದರೆ ಅಲ್ಲೇ ಯಾವ್ದಾರ ಮೂಲೆಯಲ್ಲಿ ಹಾಕ್ಬಿಡಿ. ಅದನ್ನು ಒಂದು 15 ದಿವಸ ತಿಂಗಳ ತನಕ ಅದು ಕಂಬಳಿ ಹುಳ ಹೋಗೋ ತನಕನೂ ಅಲ್ಲೇ ಇರಲಿ. ಆಮೇಲೆ ಹೇಳಿ, ಎಷ್ಟೇ ಕಂಬಳಿ ಹುಳ ಇದ್ರೂ ಆ ಒಂದು ಕಳ್ಳಿ ಗಿಡದ ಒಂದು ಏನಕ್ಕೆ ಅಂತ ಗೊತ್ತಿಲ್ಲ, ಆ ಕಳ್ಳಿ ಗಿಡದ ಒಂದು ಅದು ಸ್ಮೆಲ್ಗೋ ಅಥವಾ ಅದರಿಂದ ಏನಾದರೂ ಅವಕ್ಕೆ ತೊಂದರೆ ಆಗುತ್ತೋ ಏನೋ ನನಗೆ ಗೊತ್ತಿಲ್ಲ. ಅವುಗಳು ಹಾಕಿರೋ ಜಾಗದಲ್ಲಿ ಮಾತ್ರ ಖಂಡಿತ ಕಂಬಳಿ ಹುಳಗಳು ಬರೋದಿಲ್ಲ. ಖಂಡಿತ ಒಂದ್ಸಲ ಪ್ರಯತ್ನ ಮಾಡಿ ನೋಡಿ. ನೀವೇನಾದ್ರೂ ಹಾಸನು, ಮಂಡ್ಯ ಆ ಕಡೆ ಎಲ್ಲ ನೀವು ಟ್ರೈನಲ್ಲಿ ಏನಾದ್ರು ಮೈಸೂರು ಕಡೆ ಹೋಗ್ತಾ ಇರ್ಬೇಕಾದ್ರೆ, ನೀವು ಟ್ರೈನಲ್ಲಿ ಹೋಗ್ಬೇಕಾದ್ರೆ ಮನೆಗಳ ಮೇಲೆ ನೋಡಿ ಕಳ್ಳಿ ಗಿಡ ಎಸ್ತಿರ್ತಾರೆ. ಹಾಗೇನೆ ಕಾರಣ ಇಷ್ಟೇ, ಕಂಬಳಿ ಹುಳಗಳು ಬರಬಾರ್ದು ಅನ್ನೋ ಕಾರಣಕ್ಕೆ ಎಸ್ತಿರ್ತಾರೆ. ಹಾಗೇನೆ ಹೆಸ್ರು ಕಾಳು ಎಲ್ಲನೂ ನೆನೆ ಹಾಕಿದೆ ಹಿಂದಿನ ದಿನನೇ. ಭಾನುವಾರನೇ ಎಲ್ಲ ರುಬ್ಬಿಟ್ಟೆ, ಭಾನುವಾರನೇ ಎಲ್ಲನೂ ಹೆಸ್ರು ಕಾಳೆಲ್ಲ ನೆನೆ ಹಾಕಿ ಸೋಮವಾರ ಎಲ್ಲನೂ ಅದನ್ನು ಸೋಸಿ ಅದನ್ನು ಮೊಳಕೆ ಕಟ್ಟೋದಕ್ಕೆ ಅಂತ ಎತ್ತಿಟ್ಟೆ. ಇವಾಗ ಮಾಮೂಲಿ ಬೆಳಿಗ್ಗೆ ಎದ್ದ ತಕ್ಷಣ ದಿನನಿತ್ಯದ ರೊಟೀನ್ ಇದ್ದೇ ಇರುತ್ತೆ. ಬೆಡ್ ಕ್ಲೀನ್ ಮಾಡೋದಿರ್ಬೋದು, ಹಾಸಿಗೆನ ಈ ಥರ ನಾನು ಸ್ವಲ್ಪ ಚೆನ್ನಾಗಿ ಈ ಥರ ಒರೆಸ್ಕೊಳ್ತಾ ಇರ್ತೀನಿ. ನೀವು ಎಷ್ಟೇ ಕ್ಲೀನಾಗಿ ಒದರಿದ್ರು, ಯಾವ ಥರ ಒದರಿದ್ರು ಧೂಳಂತೂ ಇದ್ದೇ ಇರುತ್ತೆ. ಅದರಲ್ಲೂ ಹತ್ತಿ ಹಾಸಿಗೆನಲ್ಲಿ ಧೂಳು ಇದ್ದೇ ಇರುತ್ತೆ. ಅದು ಅಲ್ದಿರ ಇವಾಗ ಮಳೆಗಾಲ ಆದ್ರಿಂದ ಮಲೆನಾಡಲ್ಲಿ ಇರೋರಿಗೆ ಗೊತ್ತಿರುತ್ತೆ ಅದರ ಪ್ರಾಬ್ಲಮ್ಗಳು ಏನು ಅಂತ. ಯಾವುದೇ ಬಟ್ಟೆಗಳಾಗಿರ್ಬೋದು, ಆಮೇಲೆ ಈ ಫೋಟೋಗಳ್ನ ನೇತಾಕಿರ್ತೀವಿ, ಕ್ಯಾಲೆಂಡರ್ಗಳು ಗೋಡೆನಲ್ಲಿ ಏನೇ ಒಂದು ಹಾಕಿದ್ರು ಅದ್ರ ಹಿಂಭಾಗದಲ್ಲಿ ವೈಟ್ ವೈಟ್ ಇಲ್ಲ ಬ್ಲ್ಯಾಕ್ ರೀತಿ ಬೂಸ್ಟ್ ರೀತಿ ಬಂದ್ಬಿಟ್ಟಿರುತ್ತೆ. ಎಷ್ಟೋ ಫೋಟೋಗಳೆಲ್ಲ ಒಳಗಡೆ ಎಲ್ಲ ಚುಕ್ಕಿ ಚುಕ್ಕಿಯಾಗಿ ಹಾಳಾಗ್ಬಿಟ್ಟಿರುತ್ತೆ. ರೇಷ್ಮೆ ಸೀರೆಗಳೆಲ್ಲ ಹೋಗ್ತವೆ ಇಂಥ ಟೈಮಲ್ಲಿ. ಮೇಂಟೆನೆನ್ಸ್ ಮಾಡೋದು ತುಂಬ ಕಷ್ಟ. ತುಂಬ ಬೆಳಕು ಗಾಳಿ ಇದ್ರೂ ಕಷ್ಟ, ಗಾಳಿ ಬೆಳಕು ಇಲ್ಲದೇ ಇದ್ರೂ ಕಷ್ಟ. ಆದರೆ ತುಂಬ ಶೀತ ಇರೋ ಮನೆಗಳಂತೂ ತುಂಬ ಕಷ್ಟವೋ ಕಷ್ಟ ಅಂತಲೇ ಹೇಳ್ಬೋದು. ನನಗೆ ಈಗಿರೋ ಮನೆ ಸಿಕ್ಕಾಪಟ್ಟೆ ಕೋಲ್ಡ್ ಇದೆ, ಯಾಕೆಂದರೆ ಬಾವಿನೂ ಹತ್ರದಲ್ಲಿಲ್ಲದೆ ತುಂಬ ಹಳೆಯ ಕಾಲದ ಮನೆ ಇದು. ತುಂಬ ಹಳೆಯ ಕಾಲ ಅಂದರೆ ತುಂಬ ಹಳೆಯ ಕಾಲ, ಹಳೆ ಕಾಲದ ಮನೆ ಇದು. ಖ್ಯಾತ ಚಲನಚಿತ್ರ ನಟಿ ಇದ್ದಂತಹ ಮನೆ. ಅವರು ಈ ಮನೆಯಲ್ಲಿ ಇರಬೇಕಾದ್ರೇ ಕನ್ನಡ ಇಂಡಸ್ಟ್ರಿಗೆ ಎಂಟ್ರಿ ಕೊಟ್ಟರಂತೆ. ಡಾಕ್ಟರ್ ರಾಜ್ಕುಮಾರ್ ಅಂತ ಅವ್ರ ಕೈಲೆಲ್ಲ ಜೊತೆಯಲ್ಲಿ ನಟಿಸಿರೋವಂಥ ಒಬ್ಬ ನಟಿ ಕೂಡ ಹೌದು. ಹಾಗಾಗಿ ಅವರಿದ್ದಂಥ ಕಾಲದಿಂದನೂ ಅದು ಮನೆ ಕೆಳಗಡೆ ಬೇಸ್ಮೆಂಟ್ ಹಾಕಿ ಮನೆ ಮಾಡಿಲ್ಲ. ಅವಾಗೆಲ್ಲ ಕಾಡ್ಗಲ್ ರೀತಿ ನೆಲಕ್ಕೆ ಒಂದು ಸ್ವಲ್ಪ ಕಾಡ್ಗಲ್ ರೀತಿ ಹಾಕ್ಬಿಟ್ಟು ಗೋಡೆ ಎತ್ಬಿಟ್ಟಿದ್ದಾರೆ. ಹಂಗಾಗಿ ನೆಲದಲ್ಲಿ ಏನಾದ್ರು ಸ್ವಲ್ಪ ಶೀತ ಜಾಸ್ತಿ ಆಯಿತು ಅಂದರೆ ಟೈಲ್ಸ್ ಎಲ್ಲ ಸ್ವಲ್ಪ ಆಲ್ಟ್ರೇಷನ್ ಮಾಡಿಸ್ಕೊಂಡಿದ್ರು ಫುಲ್ ಗೋಡೆ ಎಲ್ಲ ಒಡೆದು ಕಟ್ಟಿಲ್ಲ ಅಲ್ವಾ, ಕೆಳಗಿಂದ ನೀರು ಉಕ್ಕುತ್ತಾ ಹಾಗೇನೆ. ಹಾಗಾಗಿ ಸಿಕ್ಕಾಪಟ್ಟೆ ಕೋಲ್ಡ್ ಆಗಿರುತ್ತೆ ಈ ಮನೆ. ಹಾಗಾಗಿ ಯಾವಾಗಲೂ ಸ್ವಲ್ಪ ಕಷಾಯ, ಸ್ವೆಟ್ರ್ ಹಾಕ್ಕೊಂಡಿರೋದು, ಮಫ್ಲರ್ ಕಟ್ಕೊಂಡಿರೋದು, ಕಿವಿಗೆ ಸ್ವಲ್ಪ ಅಮೃತಾಂಜನ ಹಾಕ್ಬಿಟ್ಟು ಹತ್ತಿ ಇಟ್ಕೊಳ್ಳೋದು ಕಿವಿಗೆ, ಆಮೇಲೆ ಸಾಕ್ಸ್ ಹಾಕಿ ರಾತ್ರಿ ಮನೆಯಲ್ಲೆಲ್ಲ ಓಡಾಡ್ಬೇಕಾದ್ರೆ ಸಾಕ್ಸ್ ಹಾಕ್ಕೊಂಡು ಓಡಾಡೋದು, ಇದೆಲ್ಲ ನಮ್ಮ ಬೇಸಿಕ್ ನನಗೆ ಏನು ಬೇಕು ಅದನ್ನು ನಾನು ನನ್ನ ಆರೋಗ್ಯಕ್ಕೆ ಸಂಬಂಧಪಟ್ಟಾಗೆ ನೋಡ್ಕೊಳ್ತೀನಿ. ಇಷ್ಟೊಂದೆಲ್ಲ ಅವಶ್ಯಕತೆ ಇದೆಯಾ ಅಂತಂದರೆ ಖಂಡಿತ. ಇವತ್ತೇನೋ ನಮಗೆ ದೇವರು ಕೈ ಕಾಲು ಗಟ್ಟಿಯಾಗಿ ಕೊಟ್ಟಿದ್ದಾನೆ, ಒಂದು ವಯಸ್ಸು ಅಂತ ಇರುತ್ತೆ, ಅಲ್ಲಿ ತನಕ ತಡ್ಕೊಳ್ಬೋದು. ಏನಾದರೂ ಆರೋಗ್ಯದಲ್ಲಿ ಏರುಪೇರಾದರೆ ಯಾರೂ ನಮ್ಮನ್ನು ನೋಡೋಕೆ ಬರೋದಿಲ್ಲ. ನಮ್ಮ ಆರೋಗ್ಯ ಚೆನ್ನಾಗಿರೋ ತನಕನೇ ನಮ್ಮ ನೆಂಟರು, ಬಂಧು ಬಳಗ, ಅಣ್ಣ ತಮ್ಮ ಅಷ್ಟೆಲ್ಲ ಯಾಕೆ, ಕಟ್ಕೊಂಡಿರೋ ಗಂಡನೂ ಅಷ್ಟೇ, ಎತ್ತಿರೋ ಮಕ್ಕಳು ಅಷ್ಟೇ. ನಮ್ಮ ಆರೋಗ್ಯ ಚೆನ್ನಾಗಿದ್ರೆ ಮಾತ್ರ, ಇಲ್ಲಾಂದರೆ ಯಾರೂ ಇರೋದಿಲ್ಲ. ನಮ್ಮ ನಮ್ಮ ಆರೋಗ್ಯ ನಾವೇ ನೋಡ್ಕೋಬೇಕು. ಇನ್ಯಾರಿಗೋಸ್ಕರನೂ ಕೊರಗಿ ನಾವು ಆರೋಗ್ಯ ಹಾಳು ಮಾಡ್ಕೊಳ್ಳೋದು ಬೇಡ. ಕರ್ತವ್ಯವನ್ನು ಮಾಡ್ತಾ ಎಲ್ಲ ಗಂಡನಿಗೆ ಹೆಂಡತಿಯಾಗಿ, ಮಕ್ಕಳಿಗೆ ತಾಯಿಯಾಗಿ, ಅತ್ತೆ ಮಾವಂದಿರಿಗೆ ಸೊಸೆಯಾಗಿ ನಾವು ನಮ್ಮ ಕರ್ತವ್ಯವನ್ನು ಮಾಡ್ತಾ ನಮ್ಮ ಆರೋಗ್ಯದ ಬಗ್ಗೆನೂ ಗಮನ ಕೊಡಬೇಕು. ಕೆಲವೊಬ್ರುಗಳಲ್ಲಿ ಅಯ್ಯೋ ಅವ್ರು ನೋಡೋ ಬರದಲ್ಲಿ ನನ್ನ ಆರೋಗ್ಯನೇ ಕೆಡ್ಸ್ಕೊಂಡ್ಬಿಟ್ಟೆ, ಅವ್ರು ನೋಡೋ ಬರದಲ್ಲಿ ನನ್ನ ಆರೋಗ್ಯದ ಬಗ್ಗೆನೇ ಗಮನ ಕೊಟ್ಟಿಲ್ಲ ಅಂತಾರೆ. ಖಂಡಿತ ಅದನ್ನು ನಾನು ನಂಬೋದು ಇಲ್ಲ. ಅದ್ರ ಬಗ್ಗೆ ನಾನು ನಿಜವಾಗ್ಲೂ ನಾನು ತುಂಬ ಆಕ್ಷೇಪಣೆ ಇದೆ. ಕಾರಣ ಏನಂದರೆ, ನಮ್ಮ ಆರೋಗ್ಯನೇ ಚೆನ್ನಾಗಿಲ್ಲ ಅಂದರೆ ಅವರು ನೋಡಿಕೊಂಡ್ರು ಏನು ಪ್ರಯೋಜನ? ನಾವೇ ಅವ್ರು ನೋಡ್ಕೋಬೇಕಾದ್ರೆ ಒಂದು ಪಕ್ಷ ನಾವು ಮಲ್ಕೊಂಬಿಟ್ರೆ ಅವ್ರು ನೋಡ್ಕೊಳಕ್ಕಾಗತ್ತಾ? ಇದನ್ನು ತಿಳ್ಕೊಂಡು ನಮ್ಮ ಆರೋಗ್ಯನ ನಾವು ಕಾಪಾಡ್ಕೊಂಡು ಹೋಗೋದು ತುಂಬ ಮುಖ್ಯ. ಯಾರೇ ಆದ್ರೂ ಗಂಡನ ನೋವುಗಳನ್ನ ಹೆಂಡ್ತಿ ತಗೊಳಕ್ಕಾಗಲ್ಲ, ಮಕ್ಳ ನೋವನ್ನು ತಾಯಿ ತಗೊಳಕ್ಕಾಗಲ್ಲ, ಹೆಂಡ್ತಿ ನೋವನ್ನ ಮಕ್ಕಳು ತಗೊಳಕ್ಕಾಗಲ್ಲ, ಗಂಡನೂ ತಗೊಳಕ್ಕಾಗಲ್ಲ. ನಮ್ಮ ನೋವನ್ನ ನಾವೇ ಅನುಭವಿಸ್ಬೇಕು. ಯಾರೇ ಆದ್ರೂ ಒಂದು ಸಾಂತ್ವನದ ಮಾತನ್ನ, ಒಂದು ಸಮಾಧಾನದ ಮಾತನ್ನ, ಒಂದು ಧೈರ್ಯವನ್ನ ಹೇಳ್ಬೋದು ಹೊರತು ನೋವನ್ನ ಯಾರೂ ಹಂಚ್ಕೊಡೋಕ್ಕಾಗೋದಿಲ್ಲ ಅಲ್ವಾ? ನಮ್ಮ ನೋವನ್ನ ನಾವೇ ತಿನ್ಬೇಕಾಗುತ್ತೆ. ಹಾಗಾಗಿ ನಮ್ಮ ಆರೋಗ್ಯವನ್ನ ನಾವೇ ಕಾಪಾಡ್ಕೋಬೇಕು, ಅದಂತೂ ನಿಜ. ಯಾರ್ಯಾರಿಗೋಸ್ಕರನೋ ಅಂತ ಇನ್ನೊಬ್ರ ಮೇಲೆ ಒಂದು ಮಾತನ್ನು ಹೇಳೋದು ಬಿಟ್ಟು, ಇರೋ 24 ಗಂಟೆ ಎಲ್ಲರೂ ಕೊಟ್ಟಿರೋ ಹಾಗೆ ಕೊಟ್ಟಿರ್ತಾರೆ ದೇವರು, ಎಕ್ಸ್ಟ್ರಾ ಏನಿಲ್ಲ. ಆ ಗಂಟೆನ ಯಾವ ರೀತಿಯಾಗಿ ನಾವು ಬಳಸ್ಕೋಬೇಕು, ಯಾವ ರೀತಿಯಾಗಿ ನನ್ನ ಆರೋಗ್ಯ ಕಾಪಾಡ್ಕೊಳ್ಳೋಕ್ಕೆ, ಅದು ಒಂದು ವ್ಯಾಯಾಮ ಆಗಿರ್ಬೋದು, ಯೋಗ ಆಗಿರ್ಬೋದು, ಧ್ಯಾನ ಆಗಿರ್ಬೋದು, ಆರೋಗ್ಯದಲ್ಲಿ ನಮಗೆ ಯಾವ ರೀತಿ ಫುಡ್ ರಿಲೇಟೆಡ್ ಆಗಿರ್ಬೋದು, ಅಥವಾ ಎಣ್ಣೆಗಳಲ್ಲಾಗಿರ್ಬೋದು, ಅಥವಾ ನಮ್ಮ ಸ್ಕಿನ್ ಕೇರಲ್ಲಾಗಿರ್ಬೋದು, ಹೇರ್ ಕೇರಲ್ಲಾಗಿರ್ಬೋದು, ನಮ್ಮ ಆಲೋಚನೆ ಮಾಡೋ ರೀತಿನಲ್ಲಾಗಿರ್ಬೋದು, ನಾವು ನೋಡೋ ನೋಟದಲ್ಲೂ ಸಹ ಆರೋಗ್ಯ ಇದೆ, ಆಲೋಚನೆ ಮಾಡೋ ರೀತಿನಲ್ಲೂ ಆರೋಗ್ಯ ಇದೆ. ಆಸೆ ದುರಾಸೆಗಳಲ್ಲಾಗಿರ್ಬೋದು, ಆಸೆ ಓಕೆ, ದುರಾಸೆ ತುಂಬ ತುಂಬ ಒಂದು ಕೆಟ್ಟ ಒಂದು ಇದು ಅಂತಲೇ ಹೇಳ್ತೀನಿ. ಯಾಕೆಂದರೆ ದುರಾಸೆ ಅನ್ನೋದು ಮನುಷ್ಯನಿಗೆ ಬಂದರೆ ಎಲ್ಲ ಕಾಯಿಲೆಗಳು ಅಲ್ಲೇ ಬಂದ್ಬಿಡುತ್ತೆ ಅಂತಲೇ ಹೇಳ್ಬೋದು. ಹಾಗೆಯೇ ಕೆಟ್ಟದಾಗಿ ಇನ್ನೊಬ್ಬರ ಬಗ್ಗೆ ಆಲೋಚನೆಯನ್ನು ಮಾಡೋದಾಗಿರ್ಬೋದು, ಕೆಟ್ಟದಾಗಿ ಅವ್ರಿಗೆ ಹಾಳಾಗಲಿ ಅಂತ ಬಯಸೋದಾಗಿರ್ಬೋದು, ಅವ್ರು ತಗೊಂಬಿಟ್ಲು, ಅವಳು ಉದ್ಧಾರ ಆಗ್ಬಿಟ್ಲು, ಅವಳು ಜೀವನದಲ್ಲಿ ಮುಂದೆ ಬಂದ್ಬಿಟ್ಲು ಅಂತ ಹೊಟ್ಟೆ ಕಿಚ್ಚು ಪಡೋದಾಗಿರ್ಬೋದು, ಖಂಡಿತ ಅದು ತಪ್ಪು ಅಂತಲೇ ಹೇಳ್ತೀನಿ. ಯಾಕೆಂದರೆ ಹೊಟ್ಟೆ ಕಿಚ್ಚು ಅನ್ನೋದು, ಆ ಕಿಚ್ಚು ನಮ್ಮನ್ನು ಸುಟ್ಟು ಆಮೇಲೆ ಇನ್ನೊಬ್ಬರನ್ನ ಸುಡೋದು, ನಮ್ಮನ್ನು ಸುಡದೇರ ಇನ್ನೊಬ್ಬರನ್ನ ಸುಡೋಕೆ ಹೋಗೋದಿಲ್ಲ. ನಂದು ಒಂದು ಕಣ್ಣು ಹೋದ್ರೂ ಪರವಾಗಿಲ್ಲ, ಅವಳದ್ದು ಎರಡು ಕಣ್ಣು ಹೋಗ್ಬೇಕು ಅಂತ ಬಯಸ್ತಾರೆ. ಆದರೆ ಮೊದಲನೇದಾಗಿ ನಿಮ್ಮ ಕಣ್ಣೇ ಫಸ್ಟ್ ಒಂದು ಹೋಗಿರುತ್ತೆ ಅನ್ನೋದನ್ನು ನೆನಪಲ್ಲಿ ಇಟ್ಕೋಬೇಕು. ಯಾರೇ ಆದ್ರೂ ಅವರ ಆರೋಗ್ಯವನ್ನು, ಅವರ ಆಲೋಚನೆ ಮಾಡೋ ರೀತಿಯನ್ನು ಚೆನ್ನಾಗಿಟ್ಕೋಬೇಕು. ಲೈಫ್ ಅನ್ನೋದನ್ನು ಯಾರು ಎಷ್ಟು ಸಿಂಪಲಾಗಿ ಇಟ್ಕೋತೀವೋ, ಲೈಫಲ್ಲಿ ನಮ್ಮ ಆರೋಗ್ಯನ ಯಾವತ್ತು ರಿಚಾಗಿ ಇಟ್ಕೋತೀವೋ ಅವರೇ ನಿಜವಾದ ಒಂದು ಈ ಭೂಮಿ ಮೇಲೆ ಇರ್ತಕ್ಕಂತಹ ಪುಣ್ಯವಂತ. ಸಿರಿ ಸಂಪತ್ತಿದ್ರೆ ಪುಣ್ಯವಂತ ಅಲ್ಲ, ಮನಸ್ಸನ್ನು ಆರೋಗ್ಯವನ್ನು ನಾವು ಯಾವತ್ತು ರಿಚಾಗಿ ಇಟ್ಕೋತೀವೋ ಅವರೇ ನಿಜವಾದವರು ಅಂತ ಹೇಳ್ತೀನಿ. ಇನ್ನು ಆಲೋಚನೆ ಮಾಡುವಾಗ ನಾವು ನೆಗೆಟಿವ್ ಆಗಿ ಯೋಚನೆ ಮಾಡಿದ್ರೆ ಅಥವಾ ಬೇರೆಯವ್ರು ನೋಡಿ ಹೊಟ್ಟೆ ಉರ್ಕೊಂಡ್ರೆ ಸಿಕ್ಕಾಬಟ್ಟೆ ಎಲ್ಲ ಮಾಡ್ತಾ ಇದ್ದಾರೆ, ನಾನು ಫಾಸ್ಟಾಗಿರಬೇಕು, ಅವರು ಸರಿ ಸಮನಾಗಿ ಅಂದ್ಕೊಂಡು ಮಾಡೋ ಪ್ರಯತ್ನ ನಾವು ಮಾಡೋಣ. ಆದರೆ ಅವರಂಗೆ ನಾನು ಬರಲಿಲ್ವಲ್ಲ, ಅವರಂಗೆ ನನ್ನ ಮಗ ಓದ್ಲಿಲ್ವಲ್ಲ, ಅವರಂಗೆ ನನ್ನ ಮಗ ಮಾರ್ಕ್ಸ್ ತಗೊಳ್ಳಿಲ್ವಲ್ಲ ಅಂತ ಆಲೋಚನೆ ಮಾಡೋದಿದೆಯಲ್ಲ, ಅದು ತುಂಬ ತಪ್ಪು. ಇದರಿಂದ ನಮ್ಮ BP rice ಆಗ್ಬೋದು, BP ಬರ್ಬೋದು, ಶುಗರ್ ಬರ್ಬೋದು. ಹೆಣ್ಮಕ್ಳಿಗೆ ಇದೊಂದು ಕಾಮನ್ ಆಗಿಬಿಟ್ಟಿದೆ ಇವಾಗ ಇತ್ತೀಚೆಗೆ. ಆಮೇಲೆ ಥೈರಾಯ್ಡ್ ಸಮಸ್ಯೆ ಅಂತೂ ತುಂಬ ಜನಕ್ಕೆ ಬರ್ತಾ ಇದೆ, ಅದು ಬರ್ಬೋದು, ಎಲ್ಲ ಆಗುತ್ತೆ. ಮೊದಲನೇದಾಗಿ ನಮ್ಮ ಆಲೋಚನೆಯ ಒಂದು ಏನಿರುತ್ತೆ, ಇದು ನಮ್ಮ ಆಲೋಚನೆಯ ಒಂದು ಥಿಂಕ್ ಏನಿರುತ್ತೆ ಅದನ್ನೆಲ್ಲ ಖಂಡಿತವಾಗ್ಲೂ ಅದು ಬದಲಾವಣೆ ಮಾಡ್ಕೋಬೇಕು. ಆಲೋಚನೆ ದಾರಿನೇ ನಾವು ಬದಲಾವಣೆ ಮಾಡ್ಕೋಬೇಕು. ನಾವು ಹೋಗೋ ದಾರಿ ಕರೆಕ್ಟಾಗಿರುತ್ತೆ. ಸ್ವಲ್ಪ ನಿಧಾನ ಆಗ್ಬೋದು, ಇಲ್ಲ ಫಾಸ್ಟ್ ಆಗ್ಬೋದು. ಇನ್ನೊಬ್ಬರು ನೋಡಿ ನಾವು ಯಾವುದೇ ಕೆಲಸವನ್ನು ಮಾಡಬಾರ್ದು. ನನ್ನ ಯೋಗ್ಯತೆಗೆ, ನನ್ನ ಬಲಾನುಬಲಕ್ಕೆ, ನನ್ನ ಒಂದು ಕೆಪಾಸಿಟಿಗೆ ನಾವು ಏನು ಕೆಲಸ ಮಾಡ್ಕೋಬೇಕು ಅದು ಮಾಡ್ಕೋಬೇಕು. ಅಷ್ಟು ಬಿಟ್ಟರೆ ಬೇರೆಯವ್ರ ಬಗ್ಗೆ ಯೋಚನೆ ಮಾಡೋದು ಬೇಡ ಅಂತಲೇ ಹೇಳ್ತೀನಿ. ಹಾಗೆಯೇ ಒಂದು ಆಂತರಿಕ ಸೌಂದರ್ಯ ಎಷ್ಟು ಮುಖ್ಯ ಅಂತಂದರೆ, ಮೇಲ್ಗಡೆ ಸೌಂದರ್ಯ ಅನ್ನೋದು ಮಾಸ್ತಾ ಬರುತ್ತೆ, ಆಂತರಿಕ ಸೌಂದರ್ಯ ಯಾವತ್ತಿಗೂ ಮಾಸೋದಿಲ್ಲ. ಅದು ಯಾವಾಗಲೂ ದಿನೇ ದಿನೇ ಕಳೆದಂತೆ ಅದರ ಶಕ್ತಿ ಜಾಸ್ತಿ ಆಗುತ್ತಾ ಹೋಗುತ್ತೆ. ಆಂತರಿಕ ಸೌಂದರ್ಯದಲ್ಲಿ ದುಃಖ ಅನ್ನೋದನ್ನ ಇರೋದಿಲ್ಲ, ಸಂತೋಷ ಅನ್ನೋದೇ ಕಾಣ್ಬೋದು, ನೋವು ಅಲ್ಲಿ ಕಾಣಿಸೋದಿಲ್ಲ, ಅದರಲ್ಲಿ ನಾವು ಸೋಲು ಅನ್ನೋದೇ ಕಾಣೋದಿಲ್ಲ. ಆಮೇಲೆ ನಾವು ಯಾವತ್ತಿಗೂ ಅದರಲ್ಲಿ ಗೆಲ್ತಾನೆ ಹೋಗ್ತೀವಿ. ಆಮೇಲೆ ಧೈರ್ಯ ಅನ್ನೋದು ತುಂಬ ಇರುತ್ತೆ ಅಲ್ಲಿ. ದಿನೇ ದಿನೇ ನಾವು ಆಂತರಿಕ ಸೌಂದರ್ಯನ ನಾವು ಯಾವತ್ತು ಹೆಚ್ಚಿಸ್ಕೊಳ್ತಾ ಹೋಯ್ತೀವೋ ದಿನೇ ದಿನೇ ನಾವು ಮೇಲ್ಮಟ್ಟಕ್ಕೆ ಏರ್ತಾ ಇರ್ತೀವಿ ಹೊರತು ಕೆಳಮಟ್ಟಕ್ಕೆ ನಾವು ಇಳಿಯೋದೇ ಇಲ್ಲ. ನಮ್ಮ ಆಂತರಿಕ ಸೌಂದರ್ಯನ ಯಾರೂ ಕದಿಯಕ್ಕಾಗಲ್ಲ, ನಾವು ಯಾರಿಗೂ ದಾನ ಮಾಡೋಕ್ಕಾಗಲ್ಲ, ಆಯ್ತಾ? ಯಾರಾದರೂ ನಮ್ಮ ಆಂತರಿಕ ಸೌಂದರ್ಯನ ಕದಿಯಕ್ಕಾಗತ್ತಾ ಅಥವಾ ದಾನ ಮಾಡೋಕ್ಕಾಗತ್ತಾ? ಖಂಡಿತ ಇಲ್ಲ. ದಾರಿ ತೋರಿಸ್ಬೋದು ಅಷ್ಟೇ ಹೊರತು ಖಂಡಿತ ಅದನ್ನು ಕದಿಯೋಕ್ಕೂ ಆಗಲ್ಲ, ದಾನ ಮಾಡೋಕ್ಕೂ ಆಗಲ್ಲ. ಈ ಆಂತರಿಕ ಸೌಂದರ್ಯವನ್ನು ಯಾರು ಕಾಪಾಡ್ಕೊಂಬರ್ತಾರೋ ಅವ್ರಿಗೆ ಜೀವನದಲ್ಲಿ ನೆಮ್ಮದಿಯಾಗಿ ಇರ್ತಾರೆ. ಸಂತೆಯಲ್ಲಿ ಹೋದ್ರೂ ಚಿಂತೆ ಇಲ್ಲದವನಿಗೆ ನಿದ್ರೆ ಅಂತ ಹೇಳ್ತಾರಲ್ಲ, ಹಂಗೆ ಚಿಂತೆ ಇಲ್ಲದವನಿಗೆ ಸಂತೆಯಲ್ಲೂ ನಿದ್ರೆ ಅಂತ. ಆ ಆಂತರಿಕ ಸೌಂದರ್ಯ ಇರೋರು ಏನೇ ಕಷ್ಟ ಬಂದ್ರೂ ಒಂದು ಟೆಕ್ನಿಕ್ ಇರುತ್ತೆ ಅವ್ರಿಗೆ, ಅದನ್ನು ಧೈರ್ಯವಾಗಿ ಎದುರಿಸುವಂಥದ್ದು. ದುಃಖ ಬಂದ್ರೂ ಯಾವ ರೀತಿ ಅದನ್ನು ತಡ್ಕೋಬೇಕು, ಯಾವ ರೀತಿ ಫೇಸ್ ಮಾಡಬೇಕು, ಎಲ್ಲಿಂದ ಮೂಲ ಹುಡುಕ್ತಾರೆ. ಅದಕ್ಕೆ ಹೇಳೋದು ಆಂತರಿಕ ಸೌಂದರ್ಯ ತುಂಬ ಮುಖ್ಯ. ಆಂತರಿಕ ಸೌಂದರ್ಯ ಬೇಕು ಅಂತಂದರೆ ನಮ್ಮ ಆಲೋಚನೆ ಮಾಡೋ ಕ್ರಿಯೆಯನ್ನು ಖಂಡಿತ ಬದಲಾಯಿಸ್ಕೋಬೇಕು. ಇನ್ನೊಬ್ರು ನೋಡಿ ಇನ್ನೊಬ್ಬರನ್ನ ತಗೊಂಡಿದ್ದಾನೆ, ಇನ್ನೊಬ್ರು ಹಾಗಿದ್ದಾರೆ, ಇನ್ನೊಬ್ರು ಹೀಗಿದ್ದಾರೆ, ನನ್ನ ಮಕ್ಕಳದಾಗಿರ್ಬೋದು, ನನ್ನ ಗಂಡಂದಾಗಿರ್ಬೋದು, ಅದನ್ನು ಖಂಡಿತ ಬಿಟ್ಬಿಡ್ಬೇಕು. ಎಲ್ಲದಕ್ಕಿಂತ ಮುಖ್ಯವಾಗಿ ಹೆಣ್ಮಕ್ಳಲ್ಲಿ ಒಂದು ಕೆಟ್ಟ ಒಂದು ಅಭ್ಯಾಸ ಇದೆ, ಮಾಟ ಮಾಡಿಬಿಟ್ಲು, ಮಂತ್ರ ಮಾಡಿಬಿಟ್ಲು ಅಂತನ್ನೋದೊಂದಿದೆ. ಆಮೇಲೆ ತಾವು ಮಾಡಿರೋ ತಪ್ಪನ್ನು ಇನ್ನೊಬ್ಬರ ಮೇಲೆ ಒರೆಸೋ ಅಂಥ ಬುದ್ಧಿ ಇದೆ. ಇವೆರಡನ್ನು ಖಂಡಿತ ಬಿಡಬೇಕು.
ಯಾವುದೇ ಮಾಟದಲ್ಲಿ ಮಂತ್ರ ಆಗಲಿ 10 ಸಲ ಪ್ರಯತ್ನಕ್ಕೆ ಕಿತ್ಕೊಂಡು ಓಡೋಗುತ್ತಂತೆ ಅದು. ಯಾವುದೇ ಕಾರಣಕ್ಕೂ ಆ ಮಾಟ ಮಂತ್ರ ಯಾರ ಮುಂದೆನೂ ನಿಲ್ಲೋದಿಲ್ಲ ಸ್ನೇಹಿತರೆ. ಒಳ್ಳೇದೇ ಇರೋದಿಲ್ಲ ಅಂದರೆ ಕೆಟ್ಟದ್ದು ಎಲ್ಲಿ ಉಳಿಯುತ್ತೆ ಈ ಜಾಗದಲ್ಲಿ? ಸುಗಂಧ ಭರಿತವಾದ ಗಮನ ಇಲ್ಲ ಅಂತಂದರೆ ಗಬ್ಬು ನಾರ್ತಿರೋ ವಾಸನೆ ಶಾಶ್ವತವಾಗಿ ನಿಲ್ಲುತ್ತಾ? ಅದನ್ನು ಯೋಚನೆ ಮಾಡಿ. ಕೆಲವರು ಹುಟ್ಟು ಸೋಂಬೇರಿಗಳು, ಜೀವನವನ್ನು ಧೈರ್ಯವಾಗಿ ಎದುರಿಸೋಕ್ಕಾಗದೇ ಇರೋರು, ಆ ಜೀವನವನ್ನು ಮುಂದಕ್ಕೆ ಹೋಗೋಕ್ಕಾಗದೆ ಇನ್ನೊಬ್ಬರು ನೋಡಿ ಹೊಟ್ಟೆ ಕಿಚ್ಚು ಪಡುವಂಥವ್ರು, ಇನ್ನೊಬ್ಬರು ನೋಡಿ ಅವ್ರು ಉದ್ಧಾರ ಆಗುವಂಥವ್ರು, ಅಂಥ ಮನಸ್ಥಿತಿ ಇರೋರು ಅನ್ನೋದೇ ಹಾಗೆ. ನನ್ನ ಮಾಟ ಮಾಡಿಸ್ಬಿಟ್ಲು, ನನ್ನ ಮನಸ್ಥಿತಿನ ಹಾಳು ಮಾಡಿಬಿಟ್ಲು, ನನ್ನ ಉದ್ಧಾರ ಆಗೋಕ್ಕೆ ಬಿಡಲಿಲ್ಲ, ಅವಳಿಂದ ಹಾಗಾಯಿತು ಇವಳಿಂದ ಹಾಗಾಯಿತು ಅಂತ ಹೇಳ್ತಾರೆ. ಅಂಥವ್ರು ಕನಸಲ್ಲಿ ಯಾರು ಬಂದ್ರೂ ಮಾಟ ಮಾಡಿಸ್ಬಿಟ್ಟಿದ್ದಾರೆ ಅಂತ ಹೇಳ್ತಾರೆ. ಮಾಟ ಮಂತ್ರ ಇರೋದು ನಿಜ ಸ್ನೇಹಿತರೆ. ಆದರೆ ನಮ್ಮ ನಮ್ಮ ಮನೋ ಇಚ್ಛೆಯನ್ನ ಮೂಲೆ ಗುಂಪು ಮಾಡಿ ನಮ್ಮ ಮನಸ್ಸಿನ ಶಕ್ತಿಯನ್ನ ಇಂಪ್ರೂವ್ ಮಾಡ್ಕೊಳ್ದೇನೆ ಕುಗ್ಗಿಸಿ ಅದನ್ನ ಮೂಲೆಗೆ ಸೇರಿಸಿ ನಾವು ಅದನ್ನ ಒಂದು ಗಂಟು ಮೂಟೆ ಕಟ್ಟಿ ಮನೋ ಇಚ್ಛೆಯನ್ನ ಒಂದು ಮೂಲೆ ತಳ್ಳಿದಾಗ ಈ ಮಾಟ ಮಂತ್ರ ಅನ್ನೋ ಹುಟ್ಟಾಣಿಕೆ ಮಾತುಗಳು ಹುಟ್ಕೊಳ್ಳುತ್ತೆ, ಅವರಲ್ಲೇ ಹುಟ್ಟುಕೊಳ್ಳುತ್ತೆ. ಅದಕ್ಕೆ ಹೇಳೋದು, ಮನಸ್ಸಿನ ನಮ್ಮ ಮನೋಸ್ಥೈರ್ಯವನ್ನ ಯಾವತ್ತೂ ಹೆಚ್ಚಿಸ್ಕೋಬೇಕು, ಆಂತರಿಕ ಸೌಂದರ್ಯವನ್ನ ಹೆಚ್ಚಿಸ್ಕೋಬೇಕು. ಆಂತರಿಕ ಸೌಂದರ್ಯ ಅಂದ ತಕ್ಷಣನೇ ಎಲ್ಲ ಸೇರುತ್ತೆ. ಅದರಲ್ಲಿ ಧ್ಯಾನ ಆಗಿರ್ಬೋದು, ಯೋಗ ಆಗಿರ್ಬೋದು, ವಾಕಿಂಗ್ ಆಗಿರ್ಬೋದು, ಆಲೋಚನೆ ಮಾಡೋ ಕ್ರಿಯೆ ಆಗಿರ್ಬೋದು, ಆಲೋಚನೆ ಮಾಡೋ ಶಕ್ತಿ ಆಗಿರ್ಬೋದು, ನಮ್ಮ ಜೀವನದ ಶೈಲಿ ಆಗಿರ್ಬೋದು, ಸಿಂಪಲ್ ಆಗಿ ನಾವು ಬದುಕಿ ತೋರಿಸೋದಾಗಿರ್ಬೋದು. ಬೇಕು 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 ಅನ್ನೋದಕ್ಕಿಂತ ಅವಶ್ಯಕತೆ ಇದೆಯಾ ಇದೆಯಾ ಅಂತ ಆಲೋಚನೆ ಮಾಡ್ತಾನೆ. ಯಾವತ್ತು ನಾವು ಆಂತರಿಕ ಸೌಂದರ್ಯವನ್ನು ಹೆಚ್ಚಿಸ್ಕೊಳ್ತಾ ಹೋದಾಗ ಹಂಗೆ ಯೋಚನೆ ಮಾಡೋದು, ನನಗೆ ಬೇಕು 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 ಅಲ್ಲ, ಅವಶ್ಯಕತೆ ಇದೆಯಾ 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 ಅಂತಲೇ ಆಂತರಿಕ ಸೌಂದರ್ಯವನ್ನ ಹೆಚ್ಚಿಸ್ಕೊಳ್ಳುವಂಥ ವ್ಯಕ್ತಿ ಆಲೋಚನೆ ಮಾಡೋದು. ಈ ಆಂತರಿಕ ಸೌಂದರ್ಯ ಹೆಚ್ಚಿಸ್ಕೊಂಡಾಗ ಮನುಷ್ಯನಾಗಿರೋನು ಲೈಫ್ ಸ್ಟೈಲ್ನಲ್ಲಿ ಒಂದು ಆರೋಗ್ಯಕರವಾದ ಒಂದು ಲೈಫ್ ಸ್ಟೈಲ್ನ ಲೀಡ್ ಮಾಡ್ತಾನೆ. ನಾನು 10 ಕಟ್ಟೋ ಬದಲು ಒಂದು ಮುತ್ತನ್ನ ಕಟ್ಟು ಅಂತ ಗಾದೆ ಹೇಳ್ತಾರಲ್ಲ, ಹಾಗೆ ನಾವು ಒಂದು ತುತ್ತು ಅನ್ನವನ್ನ ತಿನ್ನೋದೇ ಆಗ್ಲಿ, ಒಂದು ಇಡೀ ಅನ್ನ ತಿನ್ನೋದು ಬೇಡ, ಒಂದು ತುತ್ತು ಅನ್ನ ತಿನ್ನೋದಾದ್ರೂ ಆರೋಗ್ಯಕರವಾದ ಒಂದು ತುತ್ತು ಅನ್ನವನ್ನ ತಿನ್ನೋಣ ಅಂತ ಆರೋಗ್ಯಕರವಾದ ಆಲೋಚನೆಯನ್ನ ಮಾಡೋಣ, ಆರೋಗ್ಯಕರವಾದ ವಾತಾವರಣವನ್ನು ಸೃಷ್ಟಿ ಮಾಡೋಣ, ಆರೋಗ್ಯಕರವಾದ ನಮ್ಮ ಸಂಸಾರ ಮೊದಲು ನಮ್ಮ ಬಗ್ಗೆ, ಆಮೇಲೆ ನನ್ನ ಸಂಸಾರ, ನನ್ನ ಕುಟುಂಬದ ಬಗ್ಗೆ ನಾವು ಯೋಚನೆ ಮಾಡ್ಬೇಕಾಗತ್ತೆ. ನಾವು ಯಾವತ್ತೂ ಜಗತ್ತನ್ನ ನಾವು ಕ್ಲೀನ್ ಮಾಡೋಕ್ಕಾಗೋದಿಲ್ಲ. ಪ್ರಪಂಚ ಏನಾದ್ರೂ ನಾವು ಹೇಳಕ್ ಹೋದ್ರೆ ಜಗತ್ತಲ್ಲಿ ಎಲ್ಲರೂ ಹಂಗೆ ಯೋಚನೆ ಮಾಡ್ತಾರೆ, ನಿನ್ಗೆ ಯಾಕೆ ಬೇಕು ಹೋಗು ಅಂತ. ಜಗತ್ತನ್ನ ನಾವು ಕ್ಲೀನ್ ಮಾಡೋದ್ ಬೇಕಾಗಿಲ್ಲ, ನಮ್ಮನ್ನ ನಾವು ಕ್ಲೀನ್ ಮಾಡ್ಕೊಂಡ್ರೆ ನಮ್ಮನ್ನ ನೋಡಿ ಇನ್ನೊಬ್ರು ಆ ದಾರಿ ಬರ್ತಾರೆ, ಅವಾಗ ಜಗತ್ತು ಕ್ಲೀನ್ ಆಗೋದು. ನಮ್ಮನ್ನೇ ನಾವು ಕ್ಲೀನ್ ಮಾಡ್ಕೊಳ್ದಿರ ಇನ್ನೊಬ್ರ ಮೇಲೆ ಹೇಳ್ತಾ ಹೋದ್ರೆ ಅದು ಖಂಡಿತ ಕ್ಲೀನ್ ಆಗೋದಿಲ್ಲ. ಎಷ್ಟೋ ಜನ ನೋಡಿದೀನಿ, ಪ್ರಪಂಚದಲ್ಲಿ ಯಾರು ಇಲ್ವಾ, ಎಲ್ಲ ನಿನ್ನಂಗೆ ಆಲೋಚನೆ ಮಾಡ್ತಾರ, ನಿನ್ ಥರನೇ ನಡ್ಕೊಂಡು ಹೋಗ್ತಾರ? ಅಯ್ಯೋ ಎಲ್ಲರಿಗೂ ಆದಂಗೆ ನನಗೂ ಆಗುತ್ತೆ, ಹೋಗವ್ವ ನೀನು ಹೇಳ್ದಂಗೆಲ್ಲ ಮಾಡೋಕ್ಕಾಗಲ್ಲ ಅಂದ್ಬಿಡ್ತಾರೆ. ನೋಡಿದ್ದೀನಿ ನಾ ಅವ್ರನ್ನ, ಕೇಳಿದ್ದೀನಿ ನಾನು ಎಷ್ಟೋ ವಿಚಾರಗಳ ಬಗ್ಗೆ ಆಲೋಚನೆ ಮಾಡ್ತೀನಿ. ಅವಾಗ ಹಂಗೆ ಅಂದ್ಬಿಡ್ತಾರೆ. ಖಂಡಿತವಾಗ್ಲೂ ನನ್ನ ಆಲೋಚನೆ ಬಗ್ಗೆ ಏನು, ಫಸ್ಟ್ ನಾನು ನನ್ನನ್ನು ನಾನು ಬದಲಾಯಿಸ್ಕೋಬೇಕು, ನನ್ನ ಬಗ್ಗೆ ನಾನು ಯೋಚನೆ ಮಾಡಬೇಕು, ನನ್ನ ಆರೋಗ್ಯ ನಾನು ಕಾಪಾಡ್ಕೋಬೇಕು. ಆಮೇಲೆ ಗಂಡ ಮಕ್ಕಳು, ನನ್ನ ಆರೋಗ್ಯ ನೋಡ್ಕೊಳ್ತಾ ನೋಡ್ಕೊಳ್ತಾ ನಾನು ನನ್ನ ಕರೆಕ್ಟ್ ಅನ್ನಿಸ್ದಾಗ ನನ್ನ ಮಕ್ಕಳ ದಾರಿಯನ್ನು ನಾನು ಅವರ ಆಲೋಚನೆಯನ್ನು ಕೇಳ್ಕೊಂಬರ್ತೀನಿ. ಆದರೆ ಎಲ್ಲರ ಆಲೋಚನೆಗಳು ಒಂದೇ ಥರ ಇರೋದಿಲ್ಲ, ಎಲ್ಲರ ಜೀವನ ಶೈಲಿಯಲ್ಲೂ ಒಂದೇ ಥರ ಇರೋದಿಲ್ಲ. ಅವರವರ ಜೀವನ ಶೈಲಿಗೆ ಅವರವರ ಆಲೋಚನೆಗೆ ತಕ್ಕಾಗಿ ನಾವು ಸಿಂಪಲ್ ಆಗಿ ಸತ್ಯಯುತವಾದ ದಾರಿನಲ್ಲಿ ಸತ್ಯವಾದ ನಡೆ ನುಡಿನಲ್ಲಿ ಖಂಡಿತ ನಡ್ಕೊಂಡು ಹೋಗ್ಬೇಕು. ಎಲ್ಲದಕ್ಕೂ ನಾವು ಗಾಬರಿ ತಗೊಂಡು ಎಲ್ಲದಕ್ಕೂ ತುಂಬ ಬೆಟ್ಟದೇ ತಲೆ ಮೇಲೆ ಬಿದ್ದಿದೆ ಅಂದ್ಕೊಂಡು ಸೋಂಬೇರಿಯಾಗಿ ಕೂತ್ಕೊಂಡು ಟೈಮನ್ನು ವೇಸ್ಟ್ ಮಾಡಿಕೊಂಡು ಇನ್ನೊಬ್ಬರ ಮೇಲೆ ಅಪವಾದಗಳನ್ನ ಹೇಳ್ತಾ ಇನ್ನೊಬ್ರುಗಳನ್ನ ಆಡ್ಕೊಳ್ತಾ ಇನ್ನೊಬ್ರು ನೋಡಿ ಹೊಟ್ಟೆ ಕಿಚ್ಚು ಪಡ್ಕೊಳ್ತಾ ಜೀವನ ಸಾಗಿಸಿದ್ರೆ ಖಂಡಿತವಾಗ್ಲೂ ಇರೋ ಬರೋ ಕಾಯಿಲೆಗಳೆಲ್ಲ ಬರುತ್ತೆ. ಜೀವನದಲ್ಲಿ ನಾವು ಏನೂ ಸಾಧನೆ ಮಾಡೋಕ್ಕಾಗೋದೇ ಇಲ್ಲ ಅಂತ ಹೇಳ್ತೀವಿ. ಇವತ್ತಿಂದನೇ ಶುರು ಮಾಡಿ ಸ್ನೇಹಿತರೆ, ಜಸ್ಟ್ ಒಂದು ಧ್ಯಾನ. ಈ ಧ್ಯಾನ ಅನ್ನೋದಿದೆಯಲ್ಲ, ಅದು ಫಸ್ಟ್ ಫಸ್ಟ್ ಮಾಡಬೇಕಾದ್ರೆ ಸಿಕ್ಕಾಪಟ್ಟೆ ಕಿರಿಕಿರಿ ಕಿರಿಕಿರಿ ಆಗುತ್ತೆ. ಕೂತ್ಕೊಬೇಕಾದ್ರೆ ಕಾಲು ನೋವುತ್ತೆ. ಕೂತ್ಕೊಳ್ಳೋದಕ್ಕೂ ಮುಂಚೆ ದೇವರ ಧ್ಯಾನ ಮಾಡ್ಬೇಕಾರಾಗ್ಲಿ, ನಾವು ಕೂತ್ಕೊಂಡು ಒಂದು ಮೆಡಿಟೇಷನ್ ಮಾಡ್ಬೇಕಾದ್ರೆ ಆಗಲಿ, ಯಾವತ್ತು ಕೆಳಗಡೆ ಒಂದು ಚಾಪೆ ಅಥವಾ ಒಂದು ಕೌದಿ ಅಥವಾ ಒಂದು ಬೆಡ್ಶೀಟ್ನ ಮಡಚಿ ಹಾಕೊಂಡು ಮಾಡಿ, ನಿಮಗೆ ಒಳ್ಳೆ ವೈಬ್ರೇಷನ್ ಸಿಗುತ್ತೆ. ಬರೀ ನೆಲದಲ್ಲಿ ನಾವು ಮಾಡಿದ್ರೆ ನಾವು ಮಾಡ್ತಕ್ಕಂತಹ ಧ್ಯಾನದ ಒಂದು ಶಕ್ತಿ ನಮ್ಮ ಭೂಮಿಯ ಗುರುತ್ವಾಕರ್ಷಣೆಯಿಂದ ನಮಗೆ ಅದು ಲಭಿಸೋದಿಲ್ಲ, ಅದು ನಮ್ಮ ಶಕ್ತಿ ಕುಗ್ಗುತ್ತೆ ಅಂತಲೇ ಹೇಳ್ಬೋದು, ಸಿಗೋದಿಲ್ಲ ಅಂತಲೇ ಹೇಳ್ಬೋದು. ಹಾಗಾಗಿ ಹೇಳ್ತೀನಿ, ಖಂಡಿತವಾಗ್ಲೂ ನಾವು ಕೂತ್ಕೋಬೇಕಾದ್ರೆ ಧ್ಯಾನ ಮಾಡ್ಬೇಕಾದ್ರೆ ನಾವು ಕೂತ್ಕೊಳ್ಳೋ ನೆಲದಲ್ಲಿ ಯಾವತ್ತೂ ಒಂದು ಏನಾದರೂ ಮ್ಯಾಟ್ ಅಂತ ಅನ್ನೋದೇ ಇರಲಿ. ಇವತ್ತಿಂದನೇ ಶುರು ಮಾಡಿ. ಧ್ಯಾನ ಕೂತ್ಕೊಂಡಾಗ ಕಾಲು ನೋವು ಬರೋದು, ಕೈ ನೋವು ಬರೋದು, ಬೆನ್ನು ನೋವು ಬರೋದು, ಅವಾಗೆಲ್ಲ ಸೊಳ್ಳೆಗಳು ಕಚ್ತಿರಲ್ಲ, ಬಂದು ಬಂದು ಸೊಳ್ಳೆ ಕಚ್ತಾ ಇರತ್ತೆ ಕೂತ್ಕೊಂಡಾಗ, ಕೆರ್ಕೊಳಂಗಾಗೋದು, ಅಯ್ಯೋ ಯಾರ್ಯಾರೋ ಬಂದು ಕಣ್ಮುಂದೆ ಹೋದಂಗಾಗೋದು, ಏನೇನೋ ಆಲೋಚನೆ ಬರೋದು, ಮಗೊಂದು ಮಗಳದು, ಪಕ್ಕದ ಮನೆಯವರು, TV ಸೀರಿಯಲ್ಗಳ್ದು, ಪಿಕ್ಚರ್ ಒಂದು ಪಿಕ್ಚರ್ಗಳ್ದು, ರಾಜಕೀಯರದು, ಇನ್ಯಾರೋ ಎಲ್ಲೋ ಏನೋ ಆಗಿರುತ್ತೆ ಅವ್ರದ್ದು, ಗೊತ್ತಿರೋರದು ಗೊತ್ತಿಲ್ಲದಿರೋದವ್ರದ್ದು ಎಲ್ಲರ ಆಲೋಚನೆ ಬರುತ್ತೆ. ಖಂಡಿತ ಹಾಗನ್ಬಿಟ್ಟು ಖಂಡಿತ ಅದನ್ನು ಗಿವ್ ಅಪ್ ಅಂದ್ಬಿಟ್ಟು ಮಾಡ್ಬಿಡ್ಬೇಡಿ, ಖಂಡಿತ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ಒಂದಿನ, 2 ದಿನ, 3 ದಿನ, ಒಂದು ವಾರ ಬೇಡ, 15 ದಿನ ಆ ಥರ ಆಗ್ಬೋದು. ಆಮೇಲೆ ಏನಾಗುತ್ತೆ ಗೊತ್ತಾ, ಆಟೋಮೆಟಿಕ್ಕಾಗಿ ನೀವು ಆ ಧ್ಯಾನಕ್ಕೆ ಕೂತ್ಕೊಳ್ಳುವಂಥ ಸಮಯ ನಿಮಗೆ ಸಿಕ್ಕುತ್ತೆ, ನೀವು ಮಾಡ್ಕೊಳ್ತೀರಾ. ಬೇರೆಯವ್ರ ಬಗ್ಗೆ ಆಲೋಚನೆ ಮಾಡೋದು ಬಿಡ್ತೀರಾ, ಬೇರೆಯವ್ರ ಬಗ್ಗೆ ನೀವು ಕೆಟ್ಟದಾಗಿ ಯೋಚನೆ ಮಾಡೋದು ಬಿಡ್ತೀರಾ. ನಾನಾಯಿತು, ನನ್ನ ಕೆಲಸ ಆಯಿತು, ನನ್ನ ಗಂಡ ಆಯಿತು, ನನ್ನ ಮನೆ ಆಯಿತು, ನನ್ನ ಮಗನಿಗೆ ಜೀವನದಲ್ಲಿ ಮುಂದೆ ಬರೋದಕ್ಕೆ ಏನು ಮಾಡಬೇಕು, ಅವ್ನು ಒಳ್ಳೆ ಮಾರ್ಕ್ಸ್ ತಗೊಳ್ಳೋದಕ್ಕೆ ಏನು ಮಾಡಬೇಕು, ನಾವು ಉದ್ಧಾರ ಆಗ್ಬೇಕಾದ್ರೆ ಏನು ಮಾಡಬೇಕು, ನನ್ನ ಜೀವನದಲ್ಲಿ ಮನೆ ಮಾಡ್ಕೋಬೇಕು, ಏನು ಮಾಡಬೇಕು, ಅದಕ್ಕೆ ದಾರಿನ ಹುಡುಕ್ತೀರಾ. ಕೆಟ್ಟ ಕೊಳಕ ಮಾತಾಡೋ ಜನಗಳ ಮಾತನ್ನ ಖಂಡಿತ ಮನಸ್ಸಿಗೆ ಹಾಕೊಳ್ಳೋದಿಲ್ಲ. ಅವಾಗ ನೀವು ನಿಮ್ಮ ಧ್ಯಾನದ ಶಕ್ತಿ ಅಲ್ಲಿ ನಿಮ್ಮ ಮೇಲೆ ಪರಿಣಾಮ ಬೀರುತ್ತೆ. ನೀವು ಕೊಟ್ಟ ಕೆಟ್ಟ ಕೊಳಕ ಜನಗಳನ್ನ ನೀವು ಒಂದ್ ರೀತಿ ಕ್ಷಮಿಸ್ತೀರಾ, ಅಯ್ಯೋ ಬೊಗಳ್ಕೊಳ್ಳಿ ಬಿಡು ಅಂತ ಹೇಳ್ತೀರಾ, ಅಯ್ಯೋ ಇವ್ರ ಹಣೆ ಬರನೇ ಇಷ್ಟು ಅಂತ ಬಿಟ್ಬಿಡ್ತೀರಾ. ಅದೇ ನೀವು ಧ್ಯಾನದ ಶಕ್ತಿ ಇಲ್ಲ ಅಂದ್ರೆ ಕೊರಗು ಕೊರಗು ಹಿಂಗೆ ಅಂದ್ಬಿಟ್ಲಲ್ಲ, ಅಯ್ಯೋ ಪರಮಾತ್ಮ ದೇವ್ರೇ ನನಗೆ ಯಾಕಪ್ಪ ಇಂಥ ಶಿಕ್ಷೆ, ಈ ಥರ ಎಲ್ಲ ಆಗೋಯ್ತಲ್ಲ ಅಂತ ಕೊರಗ್ತೀರಾ, ಕಣ್ಣೀರು ಇಡ್ತೀರಾ, ದೇವ್ರ ಹತ್ರ ಕಂಪ್ಲೇಂಟ್ ತಗೊಂಡೋಗಿ ಹೇಳ್ತೀರಾ, ಮನ್ಸಿಗೆ ನೋವು ಮಾಡ್ಕೋತೀರಾ, ಜೊತೆಗೆ ದೇಹನೂ ನೋವುತ್ತೆ, ಮನಸ್ಸಿನ ಜೊತೆಗೆ ದೇಹಕ್ಕೂ ದಂಡನೆ ಕೊಡ್ತೀರಾ, ಟೈಮಿಗೆ ಸರಿಯಾಗಿ ಊಟ ಮಾಡೋದಿಲ್ಲ, ಊಟ ಸೇರೋದಿಲ್ಲ, ಅವಾಗ ನಿದ್ರೆ ಬರೋದಿಲ್ಲ, ಎಲ್ಲಾದ್ರ ಮೇಲೆ ಇಂಟ್ರೆಸ್ಟ್ ಕಳ್ಕೊತೀರಾ. ಜೊತೆಗೆ ಅವ್ರು ಅಂದಿದ್ದಾರೆ ಅಂತ ಸುಮ್ಮನೆ ಆಗ್ತೀರಾ, ಕೆದಿಕೊಂಡು ಕೆದಿಕೊಂಡು ಹೋಗ್ತೀರಾ. ಆಮೇಲೆ ಇನ್ನೊಂದು ಆಲೋಚನೆ ಮಾಡ್ತೀರಾ, ಅಯ್ಯೋ ಅವ್ರು ಏನಾರು ಬೇರೆಯವ್ರ ಜೊತೆ ಹೇಳ್ಬಿಟ್ರೆ, ಅಯ್ಯೋ ಬೇರೆಯವ್ರಿಗೆ ಏನಾರು ಆ ಥರ ಥಿಂಕ್ ಮಾಡಿಬಿಟ್ರೆ, ಈ ರೀತಿಯೆಲ್ಲ ಆಲೋಚನೆ ಮಾಡ್ತೀರಾ ಖಂಡಿತವಲ್ಲ. ಆದರೆ ನೀವು ಧ್ಯಾನ ಮಾಡೋದಿದ್ರೆ ಯಾರೇ ಕೆಟ್ಟದಾಗಿ ಮಾತಾಡಿದ್ರು ಅಂದ್ಬಿಟ್ರೆ ಸುಮ್ಮನೆ ಹೊರ್ಟೋಗ್ಬಿಡ್ತೀರಾ, ತಳ್ಬಿಡ್ತೀರಾ ಅದನ್ನು ಕಸದ ಥರ ಒಂದು ಕಡೆ ತಳ್ಬಿಟ್ಟು ನೀಟಾಗಿ ಡಸ್ಟ್ಬಿನ್ ತಗೊಂಡೋಗಿ ಎಸ್ದು ಬಿಡ್ತೀರಾ ಆಲೋಚನೆನ. ನಿಮ್ಮ ಆಲೋಚನೆ ಯಾವತ್ತೂ ಪಾಸಿಟಿವ್ ಆಗಿ ಥಿಂಕ್ ಮಾಡಿದ್ರೆ ಪಾಸಿಟಿವ್ ಆಗಿ ನಡೆಯುತ್ತೆ, ನೆಗೆಟಿವ್ ಆಗಿ ಥಿಂಕ್ ಮಾಡಿದ್ರೆ ಜಗತ್ತಲ್ಲಿ ನೆಗೆಟಿವ್ ಆಗಿ ನಡೆಯುತ್ತೆ. ಯಾಕೆಂದರೆ ಸುತ್ತಮುತ್ತ ನಮ್ಮ ಅಶ್ವಿನಿ ದೇವತೆಗಳು ಇದ್ದಾರೆ ಅಂತ ಹೇಳ್ತಾರಲ್ಲ, ನಮ್ಮ ಸುತ್ತಮುತ್ತ ಇರೋ ಶಕ್ತಿಗಳು ಅದೇನೆ. ನಾವು ಏನು ಯೋಚನೆ ಮಾಡ್ತೀವಿ ಅದೇ ನಮ್ಮ ಪ್ರತಿಫಲ ಕೊಡುತ್ತೆ ಅಂತಲೇ ಹೇಳ್ತೀನಿ ಸ್ನೇಹಿತರೆ. ಆಂತರಿಕ ಸೌಂದರ್ಯ ಅನ್ನೋದು ಯಾರಿಗೂ ಹಂಚಕ್ಕಾಗಲ್ಲ, ಯಾರಿಗೂ ದಾನ ಮಾಡೋಕ್ಕಾಗಲ್ಲ. ಕೇಳಿದವರಿಗೆ ಒಂದು ದಾರಿ ತೋರಿಸಬಹುದು. ನಮ್ಮ ಜೀವನದ ಒಂದು ಆಸ್ತಿ ಅದು, ನಮ್ಮ ಬದುಕಿನ ಆಸ್ತಿ. ಆ ಆಸ್ತಿಯನ್ನ ಯಾರೂ ಕದಿಯಕ್ಕಾಗಲ್ಲ ಸ್ನೇಹಿತರೆ, ಅದಂತೂ ನಿಜ. ನಮ್ಮ ಕೈಯಲ್ಲಿ ಓಡಾಡಕ್ ಶಕ್ತಿ ಇಲ್ಲದೆ ಇದ್ರೂ ನಮ್ಮ ಆಂತರಿಕ ಒಂದು ಶಕ್ತಿಯಿಂದ, ಒಂದು ನಮ್ಮ ಆತ್ಮಬಲದಿಂದ ನಾವು ಏನು ಬೇಕಾದ್ರೂ ಸಾಧನೆ ಮಾಡ್ಬೋದು. ಏನು ಬೇಕಾದರೂ ಒಂದು ಮಾತನ್ನ ನಾವು ಒಂದು 10 ಸಲ, ಒಂದು ನೆಗೆಟಿವ್ ಮಾತನ್ನ 10 ಸಲ ಅಂದರೆ ಅದು ನಿಜ ಆಗುತ್ತಂತೆ. ಈ ಆಂತರಿಕ ಸೌಂದರ್ಯದಲ್ಲೂ ಅಷ್ಟೇ, ನಾವು ಒಳ್ಳೆ ನೆಗೆಟಿವ್ ಮಾತನ್ನ, ಒಳ್ಳೆ ಮಾತನ್ನ, ಒಳ್ಳೆ ಆಲೋಚನೆಗಳನ್ನ 10 ಸಲ ನಾವು ಅಂದಾಗ ಅದು ಒಳ್ಳೇದಾಗ್ತಾ ಬರುತ್ತೆ. ಜೀವನದಲ್ಲಿ, ಜೀವನದ ಶೈಲಿಗಳಲ್ಲಿ ಬದಲಾವಣೆಗಳನ್ನ ಕಾಣ್ತೀರಾ, ಸಕ್ಸಸ್ಸನ್ನು ಕಾಣ್ತೀರಾ, ಗೌರವಯುತವಾದ ಒಂದು ಬದುಕನ್ನ ನಡೆಸ್ತೀರಾ. ಎಲ್ಲೋದ್ರೂ ನಿಮ್ಮನ್ನ ಒಂದು ಜನಗಳು ಪ್ರೀತಿಯಿಂದ ನೋಡ್ತಾರೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಆರೋಗ್ಯನೇ ಮೇನು, ಮನಸ್ಸಿನ ಆರೋಗ್ಯ, ದೇಹದ ಆರೋಗ್ಯ ಅಂತ ಹೇಳ್ತಾ thank you.